ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ತಪ್ಪು ಯಾರು ಮಾಡಿದ್ರು ತಪ್ಪೆ. ಒಡ ಹುಟ್ಟಿದವರು, ಅಣ್ಣ ತಮ್ಮಂದಿರು, ತಂದೆ ತಾಯಿ, ಮಕ್ಕಳು ಯಾರು ಮಾಡಿದ್ರು ತಪ್ಪು ತಪ್ಪೆ. ಅಂಥವ್ರಿಗೆ ಶಿಕ್ಷೆ ಆಗಲೇಬೇಕು. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ಕಳೆದ ವರ್ಷ ಸುಮಾರು ಒಂದು 8-9 ಹಸುಗಳಿಗೆ ಇಂಜೆಕ್ಷನ್ ಕೊಟ್ಟು ಕಸಾಯಿಖಾನೆಗೆ ಸಾಗಿಸುವಂಥ ಕೆಲಸ ಮಾಡ್ತಿದ್ರು ನಮ್ಮ ತಲಗಟ್ಪುರದಲ್ಲಿ ಕೆಲವರು. ಅಂಥವ್ರ ಬಗ್ಗೆ ಅವ್ರನ್ನ ಹಿಡಿದು ರೆಡ್ ಹ್ಯಾಂಡಾಗಿ ಕಂಪ್ಲೇಂಟೆಲ್ಲ ಕೊಟ್ವಿ. ಆದರೆ ಅದು ಬಗೆಹರಿಲಿಲ್ಲ. ಯಾಕಂದರೆ ಕೆಲವರು ಅವ್ರಿಗೆ ಅಂಥವ್ರಿಗೆ ಸಪೋರ್ಟ್ ಮಾಡಿದ್ರು. ಮುಖ್ಯವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಇರೋವಂಥವ್ರೇನೆ ಕಟಕರಿದ್ದಾರೆ, ಅವರೇ ಸಪೋರ್ಟ್ ಮಾಡಿದ್ರು ಅವ್ರಿಗೆ. ನನಗೆ ಹೇಳಕ್ಕೆ ನಾಚಿಕೆ ಆಗುತ್ತೆ ಅವ್ರದ್ದೆಲ್ಲ. ಅಂಥವ್ರು ನಮ್ಮ ಚಿಕ್ಕಪ್ಪದಿರು, ಆಮೇಲೆ ನಮ್ಮ ಅಪ್ಪ ಅಂದರೆ ನಮ್ಮ ತಂದೆ, ನನಗೆ ಜನ್ಮ ಕೊಟ್ಟವ್ರು, ಇವರೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿದ್ರು. ನಾನು ಮಾಡಿದ ಕೆಟ್ಟ ಕೆಲಸನ, ಕಚಡ ಕೆಲಸನ ಗೋರಕ್ಷಣೆ ಮಾಡಿದೆ. ಇಂಜೆಕ್ಷನ್ ಕೊಟ್ಟು ಬೀದಿ ಹಸುಗಳಿಗೆ ಅದನ್ನು ಮಂಪ್ರು ಮಾಡಿ ಮಲಗಿಸಿ ಅದನ್ನು ತಗೊಂಡು ಕಸಾಯಿ ಖಾನೆಗೆ ಕಳಿಸೋ ಕೆಲಸ ಮಾಡಿದ್ರು. ಗಾಡಿ ಎಲ್ಲ ಬಂದು ನಿಂತ್ಕೊಂಡಿತ್ತು. ಯಾಕೆ ಅವತ್ತು ಗಾಡಿ ನಾನು ಅಲ್ಲಿ ಹೋಗಿ ಅದನ್ನು ತಡೆದ ತಕ್ಷಣ ಓಡೋದ ಅವನು. ಆ ವಿಡಿಯೋ ಇದೆ. ಈ ವಿಡಿಯೋ ಜೊತೆಲಿ ಆ ಲಿಂಕ್ ಶೇರ್ ಮಾಡ್ತೀನಿ, ದಯವಿಟ್ಟು ಎಲ್ಲರೂ ವೀಕ್ಷಣೆ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಇದೇ ರೀತಿ ಮುಂದುವರೆದ್ರೆ ನಿಜವಾಗ್ಲೂ ನಮ್ಮಲ್ಲೇ ಕಟಕರಿದ್ದಾರೆ, ನಮ್ಮಲ್ಲೇ ಕಚಡ ಜನಗಳಿದ್ದಾರೆ. ಇಂಥವರೆಲ್ಲ ಇತ್ತು ಅಂತ ಹೇಳಿದ್ರೆ ಗೋರಕ್ಷಣೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಹಿಂದೂ ಧರ್ಮದವ್ರು ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಬೇಕು. ನೋಡಿ, ನಾನೊಬ್ಬ ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ, ಜೀವ ಒತ್ತೆ ಇಟ್ಟು ಕೆಲಸ ಮಾಡ್ತಾ ಇದ್ದೀನಿ. ಎಲ್ಲ ರೀತಿ ಮೋಸ ಮಾಡ್ತಿರೋರೆ, ಹೊರಗಡೆಯವ್ರು ಮೋಸ ಮಾಡೋದೇನು, ಸ್ವಂತ ತಂದೆ ತಾಯಿ ತಮ್ಮ ಮತ್ತೆ ಚಿಕ್ಕಪ್ಪದಿರೇ ಎಲ್ಲ ರೀತಿ ನನಗೆ ಮೋಸ ಮಾಡ್ತಾ ಇದ್ದಾರೆ ಬಂಧುಗಳೇ. ತಿರ್ಗಾ ಒಂದೊಂದಲ್ಲ ಎರಡಲ್ಲ ನನಗೆ ತೊಂದರೆ ಕೊಟ್ಟಿರೋದು. ಮುಖ್ಯವಾಗಿ ನನ್ನ ಹೆಂಡತಿ ಮನೆಯವ್ರಿಗೆ ಮದುವೆ ಮಾಡ್ಕೊಳ್ಳೋ ಟೈಮಲ್ಲಿ ನಮ್ಮ ಚಿಕ್ಕಪ್ಪದಿರು ಕೊಲೆ ಮಾಡಿಬಿಡ್ತೀವಿ, ನಿಮ್ಮನ್ನ ಊರು ಬಿಟ್ಟು ಓಡಿಸ್ಬಿಡ್ತೀವಿ, ಹಂಗೆ ಹಿಂಗೆ ಮಾಡಿ ಒಡೆದು ಏನಂತೆಲ್ಲ ಹಿಂಸೆ ಕೊಟ್ಟಿದ್ದಾರೆ.
ಬಡಾವಣೆ.
ನೋಡಿ, ನಾನು ಇಷ್ಟೆಲ್ಲ ಪ್ರಾಣಿ ಪಕ್ಷಿ ಪರಿಸರನ ಸಂರಕ್ಷಣೆ ಮಾಡ್ತಾ ಇರೋದಕ್ಕೆ ಕಾರಣ ನನ್ನ ಹೆಂಡತಿ. ಇಂಥವ್ರಿಗೆ ಇಂಥವರೆಲ್ಲ ಹಿಂಸೆ ಕೊಟ್ಟವ್ರು, ಅವ್ರನ್ನೆಲ್ಲ ಏನು ಮಾಡ್ಬೇಕು ಹೇಳಿ?
ಬಾಲ ಹತ್ರ ಕರೆಕ್ಟಾಗಿ ಬಂದು ಕುತ್ಕೊಂಡ್ಬಿಟ್ಟವನೆ.
ಎಷ್ಟು ನೋವಿದೆ ನನಗೆ, ಅದನ್ನೆಲ್ಲ ನುಂಗ್ಕೊಂಡು ಬಂದಿದ್ದೀನಿ. ನಮ್ಮ ತಂದೆ ಕಳೆದ ವರ್ಷ ಮನೆಗೆ ಬಂದು ಹೇಳ್ತಾರೆ, ಅದು ಹಸುಗಳು ಅದೆಲ್ಲ ಯಾಕೆ ಕಂಪ್ಲೇಂಟ್ ಕೊಟ್ಟಿದ್ದೀಯ, ವಾಪಸ್ ತಗೋ ನೀನು, ಇಲ್ಲ ಅಂದ್ರೆ ತಲಗಟ್ಪುರಕ್ಕೆ ಕಾಲಿಗೆ ಬೇಡ ಅಂತ ಹೇಳ್ತಾರೆ ನಮ್ಮ ತಂದೆ. ನೋಡಿ, ಎಂಥ ಜನ್ಮ ಕೊಟ್ಟ ತಂದೆ ನನಗಿರೋರು ಇವರು.
ಸ್ಟ್ಯಾಂಡ
ಹಸುಗಳನ್ನ ನಾನು ರಕ್ಷಣೆ ಮಾಡಿದೆ, ಕಚಡ ಕೆಲಸ ಮಾಡೋದ್ನ,
ವೈಪರ್ ಎಲ್ಲ ನೋಡಿದ್ಯಲ್ವಾ ಹಂಸ?
ಡಿಫ್ರೆಂಟ್ ಆಗಿ.
ಕಚಡ ಕೆಲಸ ಮಾಡೋದ್ನ ನಾನು, ಗೋರಕ್ಷಣೆ ಮಾಡಿದೆ ನಾನು, ಅದನ್ನೆಲ್ಲ ಟ್ರೀಟ್ಮೆಂಟ್ ಮಾಡಿಸಿ ತಿರ್ಗಾ ಹುಷಾರು ಮಾಡಿದೆ.
ವೈಪರ್ ಇದೇ ರೀತಿ ಇದು ಪಿಟ್
ಅಂತ ವಾರಸ್ದಾನ ಇದ್ದಿದ್ರೆ ಆ ಹಸುಗಳೆಲ್ಲ ಎಷ್ಟೋ ದಿನ, ಅದರಲ್ಲಿ 9 ಹಸುಲಿ 3-4 ಹಸು ಸತ್ತೋಯ್ತು.
ಸ್ನೇಕು ತುಂಬ ವರ್ಷ
ನಾನೆಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದೀನಿ. ಯಾಕೆ ಬರಲಿಲ್ಲ ಅವನು?
ಸಣ್ಣ ಮರಿ
ಸ್ವಂತ ಹಸು ಆಗಿದ್ದಿದ್ರೆ
ಬೆಳೆದ್ರೆ 4 ಅಡಿ ಲಾಸ್ಟು. ಆದರೆ ಇದು ಮರಿ
ಇಂಜೆಕ್ಷನ್ ಕೊಟ್ಟ ನಾನು ಹುಷಾರು ಮಾಡಿದೆ.
1.75, 2 ತಿಂಗಳು, 2.5 ತಿಂಗಳು ಎಷ್ಟು ಉದ್ದ ಇದೆ.
ನೋಡಿ ಬಂಧುಗಳೇ, ಎಂತೆಂಥ ಕಚಡ ಜನಗಳಿದ್ದಾರೆ ಅಂದರೆ, ಇಂಥವ್ರು ಭೂಮಿ ಮೇಲೆ ಇದ್ದರೆ ನಿಜವಾಗ್ಲೂ ಈಗೇನೋ ಅಲ್ಲಿ ಇಲ್ಲಿ ಒಂದು ಒಳ್ಳೇದಕ್ಕೆ ಆಗಾಗ ಮಳೆ ಗಾಳಿ ಏನು ಅಂತ ಹೇಳಿದ್ರೆ ಬರ್ತಾ ಇದೆ.
ವಾಟರ್ ಸ್ನೇಕ್ ಅಲ್ಲಿ ಬಾಲ ಗಿಲಿ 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 ಅಂತಾರಲ್ಲ, ಆ ರೀತಿ ಕೋಪ ಬಂದರೆ ಬಾಲ ಯಾವ ಥರ ವೆನಮಸ್
ನಿಂತಿಂಥವರೆಲ್ಲ ಬದುಕಿದ್ರೆ
ಏನು
ರಾಜ್ಯಗಳಲ್ಲೂ
ನಿಜವಾಗ್ಲೂ ಭೂಮಿ ತಾಯಿಗೆ
ಫಸ್ಟ್ ಟೈಮ್ ನೀನು ನೋಡಿದ್ದು?
ಇಲ್ಲ, ವರ್ಷಕ್ಕೆ ಯಾವಾಗಲೂ
ನಿಜವಾಗ್ಲೂ ಭಾರ ಇವರು. ಯಾಕೆ ಮಾತು ಹೇಳ್ತಿದ್ರೆ ನೋವಿದೆ ಬಂಧುಗಳೇ. ಕಷ್ಟಪಟ್ಟು ಜೀವ ಒತ್ತೆ ಕೆಲಸ ಮಾಡ್ತಾ ಇದ್ದೀನಿ ನಾನು.
ಸಿಕ್ಕಿದೆ.
ಗೋರಕ್ಷಣೆ ಮಾಡಿದ್ರೆ ತಲಗಟ್ಪುರಕ್ಕೆ ಕಾಲಿಗೆ ಬೇಡ ಅಂತ ಹೇಳ್ತಾರೆ ನಮ್ಮ ಜನ್ಮದಾತ ಬಂದ್ಬಿಟ್ಟು ಮನೆಗೆ. ಇನ್ನು ಕೆಲವು ಚಿಕ್ಕಪ್ಪದಿರು ಧಮ್ಕಿ ಹಾಕ್ತಾರೆ ಫೋನಲ್ಲಿ, ನಾಚಿಕೆ ಆಗ್ಬೇಕು ಇವ್ರಿಗೆ.
ಮಾತ್ರ ಸಖತ್ ಕೋಪ ಇವನಿಗೆ.
ಒಳ್ಳೆ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ ಬಂಧುಗಳೇ. ನೋಡಿ ನಾನು ಮಾಡ್ತಾ ಇರೋ ಕೆಲಸಗಳು, ಜೀವ ಒತ್ತೆ ಹಗಲು ರಾತ್ರಿ ಅಂದರೆ ಕೆಲಸ ಮಾಡ್ತಾ ಇದ್ದೀನಿ.
ಇದೆ.
ಈ ನೋಡಿ, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿ ನಮಗೂ ಒಂದು ರಾಜಕೀಯದಲ್ಲಿ ಅವಕಾಶ ಸಿಕ್ಕಿದ್ರೆ ಇನ್ನೂ ಸಾವಿರಾರು ಕೆಲಸ ಮಾಡ್ಬೋದು ಅಂತ ಚುನಾವಣೆಗೆ ಮುಂದಾದ್ವಿ. ಅದಕ್ಕೋಸ್ಕರ ಬಂದ್ವಿ. ನಮ್ಗೆ ಯಾವುದೇ ರೀತಿ ಸ್ವಾರ್ಥ ಇಲ್ಲ. ಇನ್ನೊಂದೇನು ಅಂದರೆ ಪರಿಸರ ಪ್ರಾಣಿ ಪಕ್ಷಿನ ರಕ್ಷಣೆ ಮಾಡಬೇಕು, ಹುಟ್ಟಿದ ಮೇಲೆ ಏನಾದರೂ ಒಂದು ಭೂಮಿ ತಾಯಿ ಕೊಡುಗೆ ಕೊಡಬೇಕು ಅನ್ನೋದಕ್ಕೋಸ್ಕರ ಇಷ್ಟು ಕೆಲಸ ಮಾಡ್ತಾ ಇದ್ದೀವಿ.
ಯಾಕೆ ಅವನಿಗೆ?
ಆದರೆ ನಮ್ಮಂಥವ್ರಿಗೆ ಅವಕಾಶ ಕೊಟ್ಟಿಲ್ಲ. ನೋಡಿ, ಚುನಾವಣೆ ನಿಂತಿದ್ದು ಒಳ್ಳೆ ಕೆಲಸ ಮಾಡೋದಕ್ಕೆ ಅಯ್ಯೋ ಎತ್ತು ತಂದೆ ತಾಯಿ ಮನೆಯವರೇ ಓಟ್ ಹಾಕಿಲ್ಲ ನಮಗೆ, ಅರ್ಥ ಮಾಡ್ಕೊಳ್ಳಿ. ಪಕ್ಷ ಅಂತೆ, ನಾನು BJP ಮೂಲ BJP ಕಾರ್ಯಕರ್ತ, ನಂಗೆ ಅವಕಾಶ ಕೊಡಲಿಲ್ಲ, ಅದಕ್ಕೋಸ್ಕರ ಇಂಡಿಪೆಂಡೆಂಟಾಗಿ ನಿಂತ್ಕೊಂಡ್ವಿ ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ. ಆದರೆ ಯಾರು ನಮ್ಗೆ ಓಟ್ ಹಾಕಿಲ್ಲ. ನಮ್ಗೆ ಓಟ್ ಹಾಕಿರೋರೆಲ್ಲ ಸುಮಾರು ಜನ, ಕೆಲವ್ರು ನೋಡಿ ಗಾಣಗಿರ್ ಪಳೆ ಕಡೆ ಇರೋರು, ತಿರ್ಗಾ ಮಾಗಡಿ ರೋಡ್ ಕಡೆ ಇಂಥವ್ರೆ ನಮಗೆಲ್ಲ ಕೆಲವರೆಲ್ಲ ಓಟ್ ಹಾಕ್ಬಿಟ್ಟು ನಮಗೆ ಇಲ್ಲ ಇಂಥವ್ರು ಮುಂದಕ್ಕೆ ಬರಬೇಕು ಅಂತ ಫೋನ್ ಮಾಡಿ ಪ್ರೋತ್ಸಾಹ ಮಾಡಿದ್ರು. ಆದರೆ ಸ್ವಂತದವ್ರು ಇದ್ದಾರೆ, ಅವರಂಥ ಕಚಡಗಳು ಬೇರೆ ಇಲ್ಲ ಜನಗಳ ಬಂಧುಗಳೇ. ಮತ್ತು ಇನ್ನೊಂದು ನೋಡಿ, ಇವಾಗ ನನಗೆ ನ್ಯಾಯಸಮ್ಮತವಾಗಿ ಏನಂತ ನನಗೆ ಬರಬೇಕಾಗಿರೋದು ಪಾಲಿದೆಯೋ ಅದನ್ನು ನಾನು ಕೊಟ್ಟಿದ್ರೆ ನಾನು ಕೋರ್ಟ್ ಮುಖಾಂತರ ಕೋರ್ಟ್ ಮೆಟ್ಲು ಹತ್ತಾ ಇರಲಿಲ್ಲ ಬಂಧುಗಳೇ. ಆದರೆ ಇವ್ರು ಮಾಡಿರೋ ಅಚಾತುರ್ಯದಿಂದ ನಾನು ಕೋರ್ಟ್ ಮೆಟ್ಲು ಹತ್ತಿದ್ದೀನಿ. ಆದರೆ ನ್ಯಾಯ ದೇಗುಲದಲ್ಲಿ ನನಗೆ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ, ನಂಬಿದ್ದೀನಿ, ನನ್ನ ಪಾಲು ಬಂದೇ ಬರುತ್ತೆ. ಮತ್ತು ನೋಡಿ ಇವಾಗ ಯಾವ ಥರ ಡ್ರಾಮಾ ಶುರು ಮಾಡಿದ್ದಾರೆ ಅಂದರೆ ಇವರು ಕಟ್ಟಿರೋ ಬಿಲ್ಡಿಂಗು 16/4ರಲ್ಲಿ ಕಟ್ಟಿರೋ ಬಿಲ್ಡಿಂಗು ನಮ್ಮ ತಮ್ಮಂಗಂತೆ, ಅದನ್ನು ನನಗೆ ಕರ್ಕೊಂಡೋಗಿ ನೈಸ್ ಮಾಡಿ ಸೈನ್ ಮಾಡಿಸಿದ್ದಾರೆ, ಅವ್ನಿಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ.
Good bye. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ತಿರ್ಗಾ ಅಲ್ಲಿ 45-50 ಸಾವಿರ ಬಾಡಿಗೆ ಬರ್ತಿದೆ, ಅದು ಅವನಿಗೆ. ಈಗ ಮನೆ ಹಿಂದೆ ಇರೋ 600 ಅಡಿ ಜಾಗನೂ ಅವನಿಗಂತೆ. ತಿರ್ಗಾ ತಾತನ ಆಸ್ತಿಲಿ ಬಂದಿರೋ ಹಣದಲ್ಲಿ ಮನೆ ಕಟ್ಟಿರೋ ಮನೇಲಿ ಅವನು ವಾಸ ಮಾಡ್ಬೋದು.
Bye, good bye, good bye.
ನಾನು ಇವ್ರ ಮನೆಗೆ ಹೋಗ್ಬಾರ್ದು. ನಾನು ಮಾಡ್ತಾ ಇರೋದು ಗೋರಕ್ಷಣೆ ಮಾಡ್ತಾ ಪ್ರಾಣಿ ಪಕ್ಷಿ ರಕ್ಷಣೆ ಮಾಡ್ತಾ ಇದ್ದೀನಿ, ತಲಗಟ್ಪುರಕ್ಕೆ ಕಾಲಿಕ್ಬಾರ್ದು. ಇದು ಇವ್ರದ್ದು ಕಟ್ಟಿರೋ ಬಿಲ್ಡಿಂಗು, ಮೇನ್ ರೋಡಲ್ಲಿರೋ ಪ್ರಾಪರ್ಟಿ, 600 ಅಡಿ ಜಾಗ, ತಿರ್ಗಾ ವಾಸ ಮಾಡೋಕ್ಕೆ ಮನೆ, ಇದೆಲ್ಲ ನನ್ನ ತಮ್ಮಂಗೆ ಬೇಕು. ಅದಕ್ಕೆ ನಮ್ಮ ತಂದೆ ತಾಯಿ ಸಪೋರ್ಟ್ ಮಾಡ್ತಾರೆ, ನಮ್ಮ ಚಿಕ್ಕಪ್ಪಂದಿರು ಸಪೋರ್ಟ್ ಮಾಡ್ತಾರೆ. ಇಷ್ಟೆಲ್ಲ ಪ್ರಾಣಿ ಪಕ್ಷಿಗಳ ರಕ್ಷಣೆ ಮಾಡ್ಕೊಂಡು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ ಹೊರಗೆ, ನನಗೆ ಯಾರೂ ಸಪೋರ್ಟ್ ಮಾಡ್ತಿಲ್ಲ. ಆದರೆ ನಾನು ಭಗವಂತ ನಂಬಿದ್ದೀನಿ, ಸುಬ್ರಹ್ಮಣ್ಯ ಸ್ವಾಮಿನ, ಆ ಗೋಮಾತೆ ನಂಬಿದ್ದೀನಿ, ಯಾವತ್ತೂ ನನ್ನ ಕೈ ಬಿಡಲ್ಲ. ನ್ಯಾಯ ಸಿಕ್ಕೇ ಸಿಗುತ್ತೆ ನನಗೆ, 100% ನ್ಯಾಯ ಸಿಕ್ಕುತ್ತೆ. ನೋಡಿ ಬಂಧುಗಳೇ, ನಾನೊಬ್ಬ ಗೋರಕ್ಷಕ, ಪ್ರಾಣಿ ಪಕ್ಷಿ ಸಂರಕ್ಷಕ, ಮುಖ್ಯವಾಗಿ ಸಮಾಜ ಸೇವಕ, ನಾನೊಬ್ಬ BJP ಕಾರ್ಯಕರ್ತ. ನಾನು ಕೊನೆ ಉಸಿರೋವರೆಗೂ ಈ ಕೆಲಸ ಮಾಡ್ತೀನಿ. ನಾನು ಇಷ್ಟೆಲ್ಲ ಕೆಲಸ ಮಾಡ್ತಿರೋಕ್ಕೆ ಏಕೈಕ ಕಾರಣಕರ್ತೆ ನನ್ನ ಹೆಂಡತಿ ಹಂಸ ರವಿಕುಮಾರ್. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದಾಗಲಿ.